Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಂತ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಬೆಳ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಗಂಟೆ ಬಂದು ಇವಾಗ ಎಂಟು ಗಂಟೆ ಆಯ್ತು. ಯಾಕೆ ಬೆಳಿಗ್ಗೆ ವ್ಲಾಗ್ ಶುರು ಮಾಡಿದ್ದೀನಿ ಅಂದರೆ, ಇವತ್ತು ಕರ್ಕಾಟಕ ಅಮಾವಾಸ್ಯೆ ಅಲ್ಲ, ಇವತ್ತು ಮರವಂತೆ ಜಾತ್ರೆ. ಅಮಾವಾಸ್ಯೆ ಟೈಮಲ್ಲಿ ನಮ್ಮ ಮುಂಚೆಯಿಂದ ಹಳೆ ಸಂಪ್ರದಾಯ ಪ್ರಕಾರ ಬೆಳಿಗ್ಗೆ ಎದ್ರು ಕೂಡ ಕಹಿ ಬೇವಿನ ಕಷಾಯ ಕೊಡ್ತಿದ್ಲ ಅಮ್ಮ. ನಾವು ಚಿಕ್ಕವರಿರ್ಬೇಕಾದ್ರೆ ಮೂಗೊತ್ತಿ ಒಂದು ಸ್ವಲ್ಪ ಒಂದು ಗಿಡಕ್ಕೆ ಹಾಕಿ ಹೋಗ್ತಿದ್ಲು. ಇವಾಗ ನೈಟ್ ಮಾಡಿ ಇಟ್ಟಿರೋದು, ಇವಾಗ ಕುಡಿಯೋದು. ಹಾಗಾಗಿ ನಿಮಗೂ ಶೇರ್ ಮಾಡುವ ಅಂತ. ನಿಮಗೂ ಗೊತ್ತುಂಟ, ನಿಮ್ಮ ಕಡೆನೂ ಕರ್ಕಟ ಅಮಾವಾಸ್ಯೆ ಟೈಮಲ್ಲಿ ಕಹಿ ಬೇವಿನ ಕಷಾಯ ಮಾಡ್ತಾರಾ ಅಂತ ಹೇಳಿ ಆಯಿತಾ. ಇನ್ನು ಕಷಾಯ ಕುಡಿದು ಇನ್ನು ತಿಂಡಿ ಎಲ್ಲ ತಿನ್ನಬೇಕು. ಮತ್ತೆ ನಿಮ್ಮ ಜೊತೆ ಮಾತಾಡಲಿಕ್ಕೆ ಸಿಗ್ತೀನಿ. ಗಂಟೆ ಇವಾಗ ಹತ್ತು ಮುಕ್ಕಾಲು ಆಯ್ತು. ಸ್ವಲ್ಪ ಹೋಗಿ ಹಣ್ಕಾಯಿ ಮಾಡಿ ಬರುವ ಅಂತ. ಎಲ್ಲ ಹಣ್ಕಾಯಿ ಮಾಡ್ಕೊಂಡು ಬಂದ್ರೇನು, ನಾ ಇವಾಗ ಎಲ್ಲ ಕೆಲಸ ಹಾಕಿ ಹೊರಡಲಿಕ್ಕೆ ರೆಡಿ ಆಯ್ತು. ನಾನು, ಮಾಯಿ ಮತ್ತು ಶೌರ್ಯ. ಸಿಂಪಲ್ ಅದೊಂದು ಟಾಪ್ ಹಾಕೊಂಡಿದ್ದೆ ನಾನು, ಯಾಕಂದರೆ ಶೌರ್ಯನ ಎತ್ಕೊಳ್ಬೇಕಲ್ಲ, ಅದಕ್ಕೋಸ್ಕರ. ನಾನು ಎತ್ ಅವ್ನು ಕರ್ಕೊಂಡು ಹೋಗುವ ಹೋಗುವಾಗ ಯಾವತ್ತೂ ನಾನು ಒಳ್ಳೆ ಡ್ರೆಸ್ ಹಾಕೋದಿಲ್ಲ, ಸುಮಾರಿನ ಡ್ರೆಸ್ ಹಾಕ್ತೀನಿ ನಾನು. ಶೌರ್ಯನ ನೋಡಿ, ಮೊನ್ನೆ ಆನ್ಲೈನಲ್ಲಿ ತಕ್ಕೊಟ್ಟ ಡ್ರೆಸ್ ಹಾಕ್ತಿದ್ದೀನಿ ನೋಡಿ. ಹಾಗೆ ಅದ್ರ ಚಡ್ಡಿ ಸಪ್ ಸೇಮ್ ಬಂದಿತ್ತು ನೋಡಿ, ಅದು ಬೇಡ ಅಂತ ಹೇಳಿದೆ, ಇದೇ ಹಾಕ್ಬೇಕಂತ ಹೇಳಿದೆ, ಅದಕ್ಕೋಸ್ಕರ ಇದು ಹಾಕಿದೆ. ಇನ್ನು ಎಷ್ಟೋ ತರಿಗೂ ಮಳೆ ಇರಲಿಲ್ಲ, ನಾವು ಹೊರಡ್ಬೇಕಂದಾಗ ಮಳೆ ಶುರು ಆಯ್ತು ನೋಡಿ. ಇವನ್ ಎತ್ಕೊಂಡು ಹೇಗೆ ಹೋಗುದು ಅಂದ್ಕೊಳ್ತಾ ಇದ್ದೆ. ಹಾಯ್ ಹೇಳ, ಹಾಯ್ ಹೇಳ. ನನ್ನ ಶೌರ್ಯ ಹೇಗೆ ಕಾಣಿಸ್ತಾ ಇದ್ದಾನೆ? ಟೊಪ್ಪಿ ಹಾಕು ಮಗನೆ, ಹೀಗೆ ಮಾಡಿ ಹಾಕು, ಹೆಂಗೆ ಕಾಣ್ತೇಕಮ್ಮ? ಹಾಂ, ಹೇಗೆ ಕಾಣಿಸ್ತಾ ಇದ್ದಾನೆ? ಸೂಪರ್. ಮಳೆ ಬಿಟ್ಟಿತ್ತು ನೋಡಿ, ಅದಕ್ಕೋಸ್ಕರ ಇವಾಗ ಹೊರಡ್ತಾ ಉಂಟು. ಹಾಗೆ ಅಲ್ಲಿ ಮಾಯಿಗೊಂದು ನರಕ್ಕೆ ಇಂಜೆಕ್ಷನ್ ಉಂಟು, ಅದನ್ನು ಹಾಕ್ಕೊಂಡು ಹೋಗೋದು.
ಬೇಡ ಬೀಳುತ್ತಿತ್ತು ಮರತ್ಯಾ ಹೊಲಿ ಹಂಗ. ನಿನ್ನ ನಿನ್ನ ಬೋಡಿ ಚಿಕನ.
ಅಜ್ಜಿ ಬರ್ತಿದ್ರು ನಡಿ, ಬರ್ತಿದ್ರು ಅಜ್ಜಿ.
ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೆ. ನಿನ್ನೆ ಮರವಂತೆ ಜಾತ್ರೆ ಇತ್ತು, ಅದು ಮತ್ತೆ ಹೇಳ್ತೀನಿ ಅದ್ರ ಬಗ್ಗೆ. ಇನ್ನು ಇವಾಗ ನಾನು ಜಸ್ಟ್ ಹನ್ನೊಂದು ಗಂಟೆ ಆಯಿತು. ಪದಾರ್ಥಕ್ಕೇನು ಇರಲಿಲ್ಲ ಅಂತ, ಹೇಗೋ ಮಾಯಿ ಕೂಡ ಇದ್ರಲ್ಲ, ಅವರಿಗೆ ಪದಾರ್ಥಕ್ಕೇನು ಇರಲಿಲ್ಲ ಅಂತ ಮೀನು ತಗೊಂಡು ಬರ್ಲಿಕ್ಕೆ ಹೋಗಿದ್ದೆ. ಹಾಗೆ ಶೌರ್ಯಂದು ಬೆಳ್ಳಿ ಚೈನ್ ಉಂಟಲ್ಲ, ಅದು ಕಟ್ಟಾಗಿತ್ತು ನಿನ್ನೆ, ಅದಕ್ಕೋಸ್ಕರ ಅದನ್ನು ಹಾಕಿ ಬೆಸಿಗೆ ಹಾಕಿ ಬರುವಂತ ಹೋದೆ ನಾನು. ಮತ್ತು ಬೆಸಿಗೆ ಹಾಕಲಿಕ್ಕೆ ಮಧ್ಯ ಮಧ್ಯೆ ಎಲ್ಲ ಸಂದೆಲ್ಲ ಬಿಟ್ಟಿತ್ತು, ಬೆಸಿಗೆ ಹಾಕಿದ್ರೆ ಕಟ್ಟಾದರೆ ಮತ್ತೆ ಜಾಯಿಂಟ್ ಮಾಡೋಕ್ಕೆ ಆಗೋದಿಲ್ಲ ಅಂತ ಹೇಳ್ರೆ, ಅದಕ್ಕೋಸ್ಕರ ಮತ್ತೆ ಅದನ್ನು ಹಾಕಿ ಸ್ವಲ್ಪ ದುಡ್ಡು ಹಾಕಿ ಹೊಸ ತಗೊಂಡು ಬಂದೆ. ಯಾರೆಲ್ಲ ಮರವಂತೆ ಹಬ್ಬಕ್ಕೆ ಹೋಗಿದ್ರಿ ಅಂತ ಹೇಳಿ ಆಯಿತಾ. ಎಸಿಡಿ ಮೀನು ತಗೊಂಡು ಬಂದೆ, ಮತ್ತೆ ಏನೂ ಇರಲಿಲ್ಲ ಪೇಟೆಯಲ್ಲಿ, ಫುಲ್ ಹಸಿ ಎಸಿಡಿ. ಆದರೆ ಅದು ಸಾರು ಮಾಡಿ ದಪ್ಪ ಮಾಡಿದರೆ ಅದು ಕೊಚ್ಕಾಗ್ತದೆ, ಮುಳ್ಳು ಜಾಸ್ತಿ ಆಗ್ತದೆ. ಆದರೂ ಇರಲಿ ಅಂತ ಸ್ವಲ್ಪ ತೆಳ್ಳಗೆ ರಸ ಕೊಯ್ಸಿ ಹಾಕಿದರೆ ಚೆನ್ನಾಗಿರ್ತದೆ, ಮಕ್ಕಳಿಗೆಲ್ಲ ತಿನ್ನಲಿಕ್ಕೆ ಅದು ಒಳ್ಳೆಯದಲ್ಲ. ನೋಡಿ, ಅದೇ ಥರದ ಚೈನು ಸ್ವಲ್ಪ ದಪ್ಪದ ತೊಗೊಂಡು ಬಂದಿದ್ದು ನಾನು. ನೋಡಿ, ಬೇರೆ ಬೇರೆ ಥರ ಎಲ್ಲ ಉಂಟು, ಇದೇ ಚೆನ್ನಾಗಾಗ್ತದೆ. ಅವನು ಹುಡುಗ ಅಲ್ವಾ, ಇದೇ ಚೆನ್ನಾಗಾಗ್ತದೆ ಅವನಿಗೆ. ಇನ್ನು ಅಂಗನವಾಡಿಗೆ ಹೋಗೋದಲ್ವ, ಇದೇ ಇರಲಿ ಕುತ್ತಿಗೆಯಲ್ಲಿ. ಮತ್ತು ಅವನ ಹತ್ರ ಮುಂಚೆದು ಒಂದು ಕಪ್ಪು ದಾರಕ್ಕೆ ಹಳೆ ಮೊನ್ನೆ ಇತ್ಲಾಗ ಒಂದು ಮತ್ತೊಂದು ಚೈನ್ ತಗೊಂಡಿದ್ದೆ ಅವನಿಗೆ ಬೆಳ್ಳಿದು, ಅದರದ್ದು ಗಣೇಶ ಡಾಲರ್ ಆ ಕಪ್ಪು ದಾರಕ್ಕೆ ಹಾಕಿದ್ದೆ, ಅದು ಮಾತ್ರ ಇತ್ತು, ಕುತ್ತಿಗೆಯಲ್ಲಿ ಏನೂ ಇರಲಿಲ್ಲ. ಅದಕ್ಕೋಸ್ಕರ ಇದೊಂದು ತಗೊಂಡು ಬಂದೆ. ಇದಕ್ಕೆ ಎಕ್ಸ್ಟ್ರಾ ಐದು ಐನೂರ ಐವತ್ತು ರೂಪಾಯಿ ತಗೊಂಡ್ರೆ ಎಕ್ಸ್ಟ್ರಾ. ಮತ್ತು ಈ ಚೈನ್ ಮೊನ್ನೆ ತಗೊಂಡಿರೋದು ನಾನು, ಸ್ವಲ್ಪ ಅಂದರೆ ಮೊನ್ನೆ ಅಂದರೆ ಒಂದೆರಡು ತಿಂಗಳಾಯಿತು. ಬೆಳ್ಳಿ ಚೈನ್ ಇದು. ಇದರದ್ದು ಗಣೇಶ ಡಾಲರ್ ಅವನ ಕುತ್ತಿಗೆಯಲ್ಲಿ ಉಂಟು. ಇದರದ್ದು ಕೊಳಕಿ ಬರುತ್ತೆ ನೋಡಿ, ಈ ರೀತಿ ಕೊಳಕಿ ಆ ಥರದ್ದು ಇದು. ಮತ್ತು ಅದಕ್ಕೆ ಎಕ್ಸ್ಟ್ರಾ ಬೇರೆ ಕೊಳಕಿನ ತಗೊಂಡು ಬಂದೆ, ಅವನಿಗೆ ಮತ್ತೆ ಮುಂದೆ ಎಲ್ಲರೂ ಹಾಕ್ಲಿಕ್ಕೆ ಆಗ್ತದೆ ಅಂತ ಇವಾಗ ಇಲ್ದಿರು ಈ ಥರದ್ದು ಹಾಕ್ಕೊಂಡೆ. ಇದಕ್ಕೆ ಎಷ್ಟು ಬಿತ್ತು ಒಟ್ಟು ಆರುನೂರೈವತ್ತು ರೂಪಾಯಿ ಬಿತ್ತು ನೋಡಿ ಇಷ್ಟಕ್ಕೆ. ಮತ್ತು ನಾನು ಆಯ್ತಲ್ಲ, ಇದು ಇವಾಗ ಹಾಕಬೇಕು ಅವನಿಗೆ. ಹಾಗೆ ತಿಂಗಳು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕಟ್ಟುವಂಥದ್ದು ಒಂದು ಸ್ಕೀಮ್ ಮಾಡಿ ಬಂದೆ ಶೌರ್ಯನ ಹೆಸರಿಗೆ. ಇರಲಿ, ಎಲ್ಲೋ ದುಡ್ಡು ವೇಸ್ಟ್ ಆಗುವಂಥದ್ದು, ಬಟ್ಟೆ ಬರೆ ಏನೋ ತಗೊಂಡಲ್ಲ ವೇಸ್ಟ್ ಆಗುವಂಥದ್ದು, ಒಂದು ಐ ಒಂದೊಂದು ಸಾವಿರ ಉಳಿದ್ರೂ ಕೂಡ ಹದಿನೈದು ಹದಿನೈದು ತಿಂಗಳಿಗೆ ಆಗ್ತದೆ ಹದಿನೈದು ಸಾವಿರ. ಅದಕ್ಕೋಸ್ಕರ ಮತ್ತು ಇರಲಿ ಅಂತ ಅದೊಂದು ಮಾಡಿ ಬಂದೆ. ಹಾಗೆ ಇವಾಗ ಮೀನು ಸಾರು ಮಾಡಬೇಕು, ಕರೆಂಟ್ ಕೂಡ ಇಲ್ಲ. ಮರಂತೆ ಹಬ್ಬದ ಬಗ್ಗೆ ಹೇಳಬೇಕಂದ್ರೆ ನನಗೆ ಈ ವರ್ಷ ಮರಂತೆ ಹಬ್ಬ ಒಂಚೂರು ನಾನು ಹೋದಂಗೆ ಅನಿಸಿಲ್ಲ. ಬೆಳಿಗ್ಗೆ ನಾನು ಮಾಯಿ ಮಗಿನ ಕರ್ಕೊಂಡು ಹೋಗಿರುವಂಥದ್ದು. ಎಷ್ಟು ರಶ್ ಅಂದರೆ ಇಷ್ಟು ವರ್ಷ ಅಷ್ಟು ರಶ್ ಇರಲಿಲ್ಲ ಹಣ್ಕಾಯಿಗೆ. ನೀವು ಬಂದಿದ್ದರೆ ಗೊತ್ತಾಗ್ತದೆ. ಯಾರು ನನಗೆ ಪೊಲೀಸರು ಸ್ವಲ್ಪ ಒಳಗಡೆ ಬಿಟ್ಟರು, ಶೌರ್ಯನ ಎತ್ಕೊಂಡಿದ್ನಲ್ಲ, ಮತ್ತು ನಾನು ಅವನು ಒಳಗೆ ಎತ್ಕೊಂಡು ಹೋಗಿ ಆ ಹಣ್ಕಾಯಿ ಮಾಡಿ ಆ ಪ್ರಸಾದ ಎಲ್ಲ ತಗೊಂಡು ಅವನಿಗೆ ತಿನ್ನಿಸಿ, ಪುಳಿಯೋಗರೆ ಪಾಯಸ ಮಾಡಿದ್ರು ಅದನ್ನೆಲ್ಲ ತಗೊಂಡು ಮಾಯಿಗೂ ತಗೊಂಡು ಅದೆಲ್ಲ ಬರಬೇಕು. ಮಾಯಿನ ಹೊರಗೆ ಬಿಟ್ಟು ಹೋಗಿದ್ದೆ, ಯಾಕಂದರೆ ಅವ್ರನ್ನ ಬಿಡ್ತಾ ಇರಲಿಲ್ಲ, ಲೈನಿಗೆ ಬರಬೇಕಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನೇ ಹೋಗಿ ಎಲ್ಲ ಮಾಡ್ಕೊಂಡು ಬಂದೆ. ಅಷ್ಟು ಹೊತ್ತು ಕಾದು ಹೋದಕ್ಕೂ ನಂಗೆ ಒಂದು ದೇವ್ರ ಮುಖ ನೋಡ್ಲಿಕ್ಕೆ ಸಿಕ್ತು. ಅಷ್ಟು ಅಂದ್ರೆ ಅಷ್ಟು ಜನ, ನೀವು ಬಂದಿದ್ದರೆ ನಿಮಗೂ ಗೊತ್ತಿರ್ತದೆ ಅಷ್ಟು ಜನ. ಅದಕ್ಕೋಸ್ಕರ ನನಗೆ ಏನಂದ್ರೆ ಏನೂ ಕ್ಲಿಪ್ಪಿಂಗ್ ತೆಗಿಲಿಕ್ಕೆ ಆಗಿಲ್ಲ ಮಾರಸ್ವಾಮಿ ಹಬ್ಬದ. ನಾನು ಅದರದ್ದೇ ಒಂದು ಸಪ್ರೇಟ್ ವೀಡಿಯೋ ಮಾಡಬೇಕಂತ ಅಂದ್ಕೊಂಡಿದ್ದಾಯ್ತು, ಆದರೆ ಅದು ಅಂದರೆ ಒಂದು ಕೈಯಲ್ಲೇ ಛತ್ರಿ ಇದ್ದಿತ್ತು, ಬ್ಯಾಗ್ ಇದ್ದಿತ್ತು, ಪರ್ಸ್ ಇದ್ದಿತ್ತು, ಒಂದು ಕೈಗೆ ಶೌರ್ಯ ಇದ್ದಿದ್ದ. ಯಪ್ಪ, ಈ ಕೈ ಅಂದರೆ ಫುಲ್ ಇವತ್ತು ಕೂಡ ನೋಯ್ತಾ ಇತ್ತು ನನಗೆ. ಬೆಳ್ಳಿ ಇಲ್ಲಿಂದ ಎತ್ಕೊಂಡು ಹೋದವಳು ಬರಬೇಕಾದ್ರೆ ಹನ್ನೊಂದುವರೆ ಹೋಯ್ತೇನೋ, ಬರಬೇಕಾದ್ರೆ ಎರಡು ಗಂಟೆ ಆಯ್ತು. ಅಷ್ಟೊತ್ತವರೆಗೂ ನಾನು ಎತ್ಕೊಂಡೇ ಇದ್ದೆ, ಮಾಯಿ ಕೊಡಲಿಲ್ಲ. ಅಲ್ಲಿ ಮತ್ತೆ ಫುಲ್ ಕೆಸರಾಗ್ಬಿಟ್ಟಿತ್ತು, ಮತ್ತು ಅವ್ರಿಗೆ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ನಾನೇ ಎತ್ಕೊಂಡು ಎತ್ಕೊಂಡು ಈ ಕೈ ಫುಲ್ ನೋವು ನನಗೆ. ಹಾಗಾಗಿ ಏನಂದ್ರೆ ಏನು ಕ್ಲಿಪ್ಪಿಂಗ್ ತೆಗಿಲಿಕ್ಕಾಗಿಲ್ಲ. ಅದೊಂದು ಚಂಡೆ ಬಾರಿಸೋದೊಂದು ಇತ್ತು, ಅದೊಂದು ಕ್ಲಿಪ್ಪಿಂಗ್ ತೆಗೆದೆ. ಹಾಗೆ ನಾನು ಒಂದೆರಡು ಪ್ರಾಡಕ್ಟ್ ತಗೊಂಡಿದ್ದೆ, ಪ್ರಾಡಕ್ಟ್ ಒಂದು ಒಂದು ಐಟಮ್ ತಗೊಂಡಿದ್ದೆ, ಅದನ್ನು ನಾನು ಇವಾಗ ಶೇರ್ ಮಾಡ್ತೀನಿ. ಬನ್ನಿ, ಶೌರ್ಯ ಬಂದೆ ನೋಡಿ. ಶೌರ್ಯ ಬಾ, ಚೈನ್ ಹಾಕ್ತೆ ಬಾ, ಹೊಸ ಚೈನ್, ಹೊಸದು ಮಗ. ಯಪ್ಪ ಯಪ್ಪ ಯಪ್ಪ, ಬಿದ್ದು ಇಲ್ಲಿದ್ದ ಬಿದ್ದೆ. ಹೊಸ ಚೈನ್ ತಗೊಂಡು ಬಂದ ಶೌರ್ಯನಿಗೆ. ಒಂದು ಹರಿದೋಗಿತ್ತು, ನಿನ್ನ ಜೆ ಸಿ ಬಿ ಆಡಿ ಹರಿದೋಗಿತ್ತಂದು. ಹಾಂ, ತೋರ್ಸ್ ಮಗ ಅವರಿಗೆ. ಫುಲ್ ಕೋಲ್ಡ್ ಆಗಿತ್ತು ಅವನಿಗೆ. ಹಾಂ,
ಎಂತ ಬರ್ತದೆ
ಎಂತಿಲ್ಲ, ಈಗ ತೋರ್ಸು ಅವರಿಗೆ, ಅವರಿಗೆಲ್ಲ ತೋರ್ಸು, ಕಚ್ಚಬೇಡ.
ಯಾರಿಗೆ? ಸೊಗ್ಗುವ.
ಇದು ಮುಂಚೆದ ಗಣಪತಿ ಡಾಲರ್ ನೋಡಿ, ಚೆನ್ನಾಗಾಯ್ತಾ ನನ್ನ ಶೌರ್ಯನಿಗೆ ಅಂತ ಹೇಳಿ ಆಯ್ತಾ ನನ್ನ ಶೌರ್ಯನಿಗೆ. ಇನ್ನು ನಾ ತಗೊಂಡ ಐಟಮ್ನೆಲ್ಲ ತೋರಿಸ್ತೀನಿ. ನಿಂಗೆ ಎಂತ ಆಯ್ತು? ಕೋಲ್ಡ್ ಆಯ್ತಾ? ಆಯ್ತಾ ಆಯ್ತಾ? ಅವ್ರಿಗೆ ತೋರ್ಸು. ಯಾರದ್ದದು? ನಿಂದ ನಿಂದ? ಯಬ್ಬೋ, ಎಲ್ಲ ಹೈಕಂತೀಯ? ಹಾಂ, ಹೈಕಂತೀಯ? ಬೇಡ ಮಗ, ಎಲ್ಲಿ ಟಾಟಾ ಪತಿಗೆ ಆಯ್ತಕ್ಕ, ಟಾಟಾ ಪತಿಗೆ. ಇವತ್ತು ಒಳ್ಳೆ ಬಿಸಿಲುಂಟು ಮಾತ್ರ. ನಿನ್ನೆ ಈ ಬಿಸಿಲಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಜಾತ್ರೆಗೆ ಹೋಗಲಿಕ್ಕೆ. ಇರಲಿ, ಇನ್ನು ನಿಮಗೆ ಮತ್ತೆ ನಾನು ಆಮೇಲೆ ಸಿಕ್. ಇವಾಗ ಗಂಟೆ ಬಂದು ಮೂರುವರೆ ಆಯಿತು. ಹಾಗೆ ಒಂದು ರೀಲ್ಸ್ ನೋಡ್ತಾ ಇದ್ದೆ, ಅದು ಮಾಡ್ತಾ ಇರಬೇಕಾದ್ರೆ ನಿಮಗೆ ಪ್ರಾಡಕ್ಟ್ನ ನಾನು ನಿನ್ನೆ ಹಬ್ಬದಲ್ಲಿ ತಂದಿರೋದನ್ನೆಲ್ಲ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಇದೇ ಬಟ್ಟೆಯಲ್ಲಿ ಶೇರ್ ಮಾಡ್ಕೊಳ್ಳುವ ಅಂತ. ಇನ್ನು ಬನ್ನಿ ತೋರಿಸ್ತೀನಿ ಏನೇನು ತಂದೆ ಅಂತ. ಇನ್ನು ಬನ್ನಿ ತೋರಿಸ್ತೀನಿ. ಫಸ್ಟ್ ನಾನು ಮಾಯಿ ಎರಡು ಕಿವಿನ ತಗೊಂಡಿದ್ದೆ, ಅವರಿಗೊಂದು ನನಗೊಂದು. ಇದು ಬಂದು ಮಾಯಿದು ನೋಡಿ, ಈ ರೀತಿ ಉಂಟು. ಇದು ಏನು ಬರುತ್ತೆ ನೋಡಿ, ಆಗಳಿಂದೆಲ್ಲ ಕಾಯಿನ್ಸ್ ಬರುತ್ತೆ ನೋಡಿ, ಅದ್ರದ್ದಂತ ಹೇಳಿದ್ದಾರೆ. ಹೌದೋ ಸುಳ್ಳೋ ಗೊತ್ತಿಲ್ಲ. ನೋಡಿ, ಒಂದು ಪೇರ್ ನೂರು ರೂಪಾಯಿ ಇದೊಂದು. ಹಾಗೆ ನಾನು ಇದು ತಗೊಂಡೆ ನೋಡಿ, ಇದು ಕೂಡ ನೂರು ರೂಪಾಯಿನೇ. ಇದು ಇವಾಗ ಹಾಕಬೇಕು. ತುಂಬ ಇಷ್ಟ ಆಯ್ತು ಇದು ನೋಡಿ, ಎಷ್ಟು ಚೆನ್ನಾಗಿತ್ತು ಡಿಸೈನ್. ಫ್ಯೂಚರಲ್ಲಿ ಇದರಲ್ಲಿ ಗೋಲ್ಡ್ ಮಾಡಿಸ್ಕೊಳ್ಬೇಕು ಅಂತ ಅನ್ ಆಸೆ ಉಂಟು, ನೋಡುವ. ಈ ರೀತಿ ಉಂಟು ನೋಡಿ, ಥರ ಟೆಂಪಲ್ ಡಿಸೈನ್ ಥರ ಉಂಟು. ಇದಕ್ಕೂ ನೂರು ರೂಪಾಯಿ ಇದೊಂದು. ಹಾಗೆ ಶೌರ್ಯನಿಗೆ ನೂರಕ್ಕೆ ಮೂರು ಶಾರ್ಟ್ಸ್ ತಗೊಂಡೆ. ಉದ್ದ ಪ್ಯಾಂಟ್ ಈಗ ಮಳೆಗಾಲ ಅಲ್ಲ, ಬೇಕಾಗ್ತದೆ ಅಂತ ನೂರಕ್ಕೆ ಮೂರು ಕೊಡ್ಬೋದು ಅನ್ನಿಸ್ತು ನೋಡಿ, ತುಂಬ ಚೆನ್ನಾಗುಂಟು. ಇದೊಂದು ತಗೊಂಡದ್ದು.
ಏನು ತಗೊಂಡ್ರು ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಬಟ್ಟೆ ಹೋಗೋ ಬ್ರಷ್ ಬೇಕಿತ್ತು. ಇದೊಂದು ಇಪ್ಪತ್ತು ರೂಪಾಯಿ, ತುಂಬ ಗಟ್ಟಿ ಉಂಟು. ಹಾಗೆ ಇದೊಂದು ರಬ್ಬರ್ ಬ್ಯಾಂಡ್ ಒಂದು ತಗೊಂಡೆ ನಾನು, ತುಂಬ ಚೆನ್ನಾಗಿತ್ತು ನೋಡಿ ಇದು, ಇಪ್ಪತ್ತು ರೂಪಾಯಿ. ಇದೊಂದು ತಗೊಂಡೆ. ಹಾಗೆ ಇದೊಂದು ತಗೊಂಡೆ, ಇದು ಕೂಡ ತುಂಬ ಚೆನ್ನಾಗುಂಟು ನೋಡಿ, ಇದಕ್ಕೂ ಇಪ್ಪತ್ತೇ. ಈ ಥರ ಸೈಡಿಗೆ ಹಾಕ್ಕೊಳ್ಳಿ ತೋರಿಸ್ತೀನಿ ನೋಡಿ, ಈ ಥರ ಕಾಣಿಸುತ್ತೆ ನೋಡಿ, ಈ ಕಡೆ ಎಲ್ಲ ಹಾಕೊಂಡ್ರೆ ಇರಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ತಗೊಂಡೆ. ಹಾಗೆ ತುಂಬ ಕಡೆ ಜಾತ್ರೆಯಲ್ಲಿ ನಾನು ನೋಡ್ತಾ ಇದ್ದೆ ಆಯಿತಾ, ವಾಚನ್ನ ನೋಡ್ತಾ ಇದ್ದಿದ್ದೆ ನಾನು. ನನಗೆ ಈ ಥರ ವಾಚ್ ಬೇಕಿತ್ತು, ಈ ಥರದ್ದೇ ಸ್ವಲ್ಪ ಬೇರೆ ಬೇರೆ ಥರ ಡಿಸೈನ್ ಎಲ್ಲ ಇತ್ತು. ಇದು ಪ್ಲೇನ್ ಬೇಕಿತ್ತು, ಹುಡುಕಿ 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 ಒಂದು ಕಡೆ ಸಿಕ್ತು ಲಾಸ್ಟ್ ಪೀಸ್. ಇದೊಂದು ತಗೊಂಡೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ ಸೀರೆಗೆ ಮತ್ತು ಡ್ರೆಸ್ಸಿಗೆಲ್ಲ. ಒಂದು ಕಡೆಗೆ ಬಳೆ ಹಾಕೊಂಡು ಒಂದು ಕಡೆ ವಾಚ್ ಹಾಕಲಿಕ್ಕೆ ಚೆನ್ನಾಗಿರುತ್ತೆ. ಅದರ ಕವರ್ ಇದು ತುಂಬ ಚೆನ್ನಾಗಿರುತ್ತೆ. ತುಂಬ ದಿನದಿಂದ ಹುಡುಕ್ತಾ ಇದ್ದಿದೆ. ಅದು ಒಂಥರ ಲುಕ್ಕೇ ಚೇಂಜ್ ಮಾಡಿಸುತ್ತೆ ಈ ವಾಚ್, ಈ ಥರ ವಾಚೆಲ್ಲ ಇದ್ದರೆ. ಅದೊಂದು ತಗೊಂಡೆ. ಇನ್ನು ಮುಂಡಕ್ಕಿ ತಿಂಡಿ. ಹಾಂ, ಮತ್ತು ಇದೊಂದು ಕಿವಿಂದು, ಇದು ತುಂಬ ಇಷ್ಟ ಆಯ್ತು ತಗೊಂಡು ನಾನು. ಇದು ಒಂದು ಪಿಕಾಕ್ ಡಿಸೈನಲ್ಲಿ ಉಂಟು ನೋಡಿ, ತುಂಬ ಚೆನ್ನಾಗುಂಟು. ಇದು ಫಿಫ್ಟಿ ರುಪೀಸ್. ಇಷ್ಟೇ ನಾನು ತಗೊಂಡಿರೋದು, ಮತ್ತೇನು ತಗೊಂಡಿಲ್ಲ. ಮತ್ತು ನನಗೆ ಮರವಂತೆ ಜಾತ್ರೆಯನ್ನು ಏನೂ ಕೂಡ ಶೇರ್ ಮಾಡಲಿಕ್ಕಾಗಿಲ್ಲ, ಜನ ಜಾಸ್ತಿ ಇರೋದ್ರಿಂದ. ಹಾಗೆ ಇಷ್ಟೇ ನೋಡಿ ನಮ್ಮ ಜಾತ್ರೆ. ಇನ್ನು ಈ ವ್ಲಾಗ್ ಕೂಡ ಈ ರೀತಿ ಉಂಟು ನೋಡಿ, ತುಂಬ ಚೆನ್ನಾಗಿತ್ತು. ಇದು one fifty rupees, one fifty. ಹಾಗೆ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್.